The only thing I would like to say, leader ಆಗ್ತಿರೋ follower ಆಗ್ತಿರೋ ಗೊತ್ತಿಲ್ಲ, ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಅಭಿಪ್ರಾಯಕ್ಕೆ ನೀವು ನಿಲುವು ತಗೊಳ್ಲಿಲ್ಲ ಅಂದ್ರೆ, ನಿಮ್ಮ ಅಭಿಪ್ರಾಯಕ್ಕೆ ನೀವು ಬದ್ಧರಾಗಿ ನಿಂತಿ ಅದಕ್ಕೆ ಒಂದು ಡಿಬೇಟಿಗೆ ಇಳಿಲಿಲ್ಲ ಅಂದ್ರೆ, you tell me, ಯಾವ ರೀತಿ ಇದು ವ್ಯಕ್ತಿತ್ವದ ಆಟ ಆಗುತ್ತೆ? ಬಟ್ ಇವಾಗ ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಯಾರಾದ್ರೂ ಇನ್ಫ್ಲುಯೆನ್ಸ್ ಮಾಡ್ತಾ ಇದಾರ ಅಂತ ಅಂದ್ರೆ ಮಿಕ್ಕಿದವ್ರು ಅರ್ಥ ಮಾಡ್ಕೊಬೇಕು, ಅವ್ರು ಎಷ್ಟು ಸ್ಟ್ರಾಂಗ್ ಇದಾರೆ ಅನ್ನೋದಲ್ಲ, ನೀವುಗಳು ಎಷ್ಟು ವೀಕ್ ಆಗ್ತಾ ಇದ್ದೀರಿ. ನಿಮಗೆ ಗೊತ್ತೋ ಗೊತ್ತಿಲ್ದೇನೋ ಅವ್ರು ಒಂದು ಸ್ಕ್ರಿಪ್ಟ್ ಬರ್ಕೊಂಡಿರ್ತಾರೆ, ಅದು ನಿಮ್ ತಲೆ ಒಳಗಡೆ ಬಿಡ್ತಾರೆ. ಈಗ ಅಭಿಪ್ರಾಯ ಫಾರ್ಮ್ ಮಾಡ್ತಾರಂತ ಅನ್ಕೊಳ್ಳೋಣ ಯಾರೊಬ್ರು, ಅದೇ wrong? No, maybe they are playing their game. ನಿಮಗೇ ಗೊತ್ತಿಲ್ಲದೆ ಬಿಗ್ ಬಾಸ್ ಯಾವ್ದೋ ಕಾಲ ಆಗೋಯ್ತು, ಎಂತದೋ ಮಾಡಿ ಎಂತದೋ ಸೇವಕರಂತ ಇಟ್ಟಿದ್ರಲ್ಲ, ಎಂತದದು?
ಅರಸ ಅರಸಿ.
ಅರಸರು, ಸೇವಕಿಯರು, ಸೇವಕರು, whatever the word is. Bigg Boss ನಿಲ್ಸ್ಬಿಟ್ಟಿದ್ದಾರೆ, ನೀವಿನ್ನೂ ಫಾಲೋ ಮಾಡ್ತಾ ಇದ್ದೀರಿ.